ದುಡ್ಡು ವಸೂಲಿ ಆಗ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಅವ್ರು ಏನ್ ಮಾಡಿದಾರೆ ಅಂದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಅಂತ ಈ ಜನರಿಗೆ ಕಿವಿ ತುಂಬಿಟ್ಟಾರೆ. ಇವ್ರು ಏನ್ ಮಾಡ್ತಾರೆ, ನೈಟ್ ಎರಡು ಗಂಟೆ ರಾತ್ರಿ ಒಂದ್ ಗಂಟೆ ರಾತ್ರಿ ನಾವು ಅಷ್ಟೊತ್ತು ಎದ್ದು ಬಂದು ಕರೆಂಟ್ ಹಾಕ್ಬೇಕು. ಅಲ್ಲಿ ನಾವು ಕರೆಂಟ್ ಈಗೆಲ್ಲ ಆಟೋ ಸ್ಟಾರ್ಟರ್ ಬಂದವೆ ಹಾಕ್ತಾರೆ. ಹಾಕಿದಾಗ ಇಲ್ಲೇನೋ ಒಂದ್ ಕಡೆ ವಾಲ್ ಬಿಚ್ಚಾಯ್ತಂದ್ರೆ ನೀರು ಅಷ್ಟೇ ಡ್ರಿಪ್ಗೆ ಇದಕ್ಕೆ ಎಲ್ಲ ಸಬ್ಸಿಡಿ ಕೊಡ್ತೀವಿ ರೈತರಿಗೆ ಹಂಗೆ ಹಿಂಗೆ ಅಂತ ದಿನ ಬೆಳಗಾದ್ರೆ ತೋರಿಸ್ತಾರೆ.
ಸಬ್ಸಿಡಿಯಲ್ಲಿ
ಆದ್ರೆ
ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ನೇದ್ರಳ್ಳಿಯಲ್ಲಿದ್ದೇವೆ. ಇವತ್ತಿನ ನಮ್ಮ ಅತಿಥಿ ಸಾಗರ ತಾಲೂಕಿನ ರೈತ ಸಂಘದ ಅಧ್ಯಕ್ಷೆಯಾಗಿದ್ದಾರೆ. ಕೃಷಿ ವಿಭಾಗದಲ್ಲಿ ಕೇವಲ ಕೃಷಿಕರು ಕೆಲಸ ಮಾಡ್ತಾರೆ, ಈ ತರ ಒಂದು ವಿಭಾಗ ಇದ್ರೆ ಒಂದು ರೈತ ಸಂಘದ ಮಹಿಳಾ ಅಧ್ಯಕ್ಷೆಯಾಗಿ ತಮ್ಮ ಕೃಷಿ ಜಮೀನಿನ ನಿರ್ವಹಣೆ ಯಾವ ತರ ಮಾಡ್ತಿದ್ದಾರೆ ಅಂತ ಹೇಳಿ ಪರಿಚಯ ಮಾಡ್ಕೊಳಕ್ ನಾವು ಇವತ್ತು ಬಂದಿದ್ದೇವೆ. ನಮ್ಮ ಇವತ್ತಿನ ಅತಿಥಿ ಸಾಗರ ತಾಲೂಕಿನ ಮಹಿಳಾ ರೈತ ಸಂಘದ ಅಧ್ಯಕ್ಷ ಅಂತ ಜಯಲಕ್ಷ್ಮಿ ಅವರು. ನಾನು ಈ ಸಂದರ್ಭದಲ್ಲಿ ಅವರಿಗೆ ಮುಕ್ತ ಮನಸ್ಸಿನಿಂದ ಆಹ್ವಾನಿಸ್ತಾ ಇದ್ದೇನೆ. ಈ ನಮ್ಮ ಕಾರ್ಯಕ್ರಮಕ್ಕೆ ಅವರು ಬಂದು ಸೇರ್ಕೋಬೇಕಂತ ಮನವಿ ಸಹ ಮಾಡ್ತಾ ಇದ್ದೇನೆ. ಅಮ್ಮ, ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಬಯಸ್ತಾ ಇದ್ದೇನೆ.
ನಮಸ್ಕಾರ, ನನ್ನ ಹೆಸರು ಜಯಲಕ್ಷ್ಮಿ ಅಂತ, ನೇದ್ರೊಳ್ಳಿ. ನಮ್ಮ ಮನೆ ಹೆಸರು ಶುಂಠಿ ಮಂಜಪ್ಪ ಅಂತ ಹೇಳಿ.
ಈ ಭಾಗದ ಪ್ರತಿಷ್ಠಿತ ವ್ಯಕ್ತಿಯಾದಂತಹ ಸುಂಟಿ ಮಂಜಣ್ಣನವರ ಧರ್ಮಪತ್ನಿ, ಸಾಗರ ತಾಲೂಕಿನ ರೈತ ಮಹಿಳಾ ಸಂಘದ ಅಧ್ಯಕ್ಷೆಯಾಗಿ ಹಾಲಿ ಕೆಲಸ ಮಾಡ್ತಾ ಇದ್ದೀರಿ.
ಅಧ್ಯಕ್ಷೆ, ಹಾಲಿ ಅಧ್ಯಕ್ಷೆ ಈಗ. ಆಮೇಲೆ ನಂದಿತಲೆ ಸಹಕಾರ ಸಂಘದ ಡೈರೆಕ್ಟರ್ ಆಗಿನೂ ನಾನೀಗ ನಾಲ್ಕು ಐದನೇ ಬಾರಿ ಗೆದ್ದಿದ್ದೀನಿ. ಐದನೇ ಬಾರಿ ಡೈರೆಕ್ಟರ್ ಆಗಿದ್ದೀನಿ ಈಗ, ಇಪ್ಪತ್ತೊಂದನೇ ವರ್ಷ ಈಗ ಶುರು.
ಹ್ಮ್ ಈ ಒಂದು ಅಧ್ಯಕ್ಷಗಿರಿ ಮತ್ತು ಡೈರೆಕ್ಟರ್ ಗಿರಿ ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ನಿಮ್ಮ ಮೂಲ ಸಾಧನೆ ಏನು?
ಹಾ, ಮೂಲ ಸಾಧನೆ ಅಂದ್ರೆ ನಾನು ನಮ್ಮ ಅಪ್ಪಂಗೆ ಎರಡು ಜನ ಹೆಣ್ಮಕ್ಳು ನಾವು. ನಮ್ಮ ಅಪ್ಪಂಗೆ ಅಪ್ಪನ ಜೊತೆಗೆ ಯಾವಾಗ್ಲೂ ನಾನು ಈ ಭೂಮಿ ಕೆಲಸದಲ್ಲೇ, ರೈತರ ಕೆಲಸದಲ್ಲೇ ತೊಡ್ಕೊಂಡಿದ್ದೆ. ಅವಾಗ ಅಪ್ಪಗ್ ಸಾಯಕ್ಕೆ ನಾನು ಎಲ್ಲದಕ್ಕೂ ಬರ್ತಾ ಇದ್ದೆ.
ಅಪ್ಪನ ಸಹಾಯಕ್ಕಾಗಿ ಬಾಲ್ಯದಿಂದನೂ ಕೃಷಿನೇ ನೀವು ಆಯ್ಕೆ ಮಾಡಿದ್ದೀರಿ.
ಹಾ ಹಾ ಕೃಷಿ ಕೃಷಿನೇ ಆಯ್ಕೆ ಮಾಡ್ಕೊಂಡಿರೋದು. ಅವಾಗೊಂದ್ರೆ ಕೃಷಿ ಮಾಡ್ಕೊಂತ ಮಾಡ್ಕೊಂತಾನೆ ನಮ್ಗೆ ಗಂಡ್ ಮಕ್ಳು ಇಲ್ಲಲ್ಲ, ಹಂಗ ನಾನೇ ಕೃಷಿ ಅಂದರೆ ಬಂದೆ. ನಮ್ಮ ಅಪ್ಪ
ಅಧ್ಯಕ್ಷರಾಗಕ್ಕೆ ದುಡ್ಡು ಕೊಟ್ಟು ಅಧ್ಯಕ್ಷರಾಗ್ತಾರ ಅಂತಾರೆ. ನೀವು ದುಡ್ಡು ಕೊಟ್ಟು ಅಧ್ಯಕ್ಷರಾದವರು ಅಥವಾ ನಿಮ್ಮ ಅನುಭವದ ಆಧಾರದ ಮೇಲೆ ಅಧ್ಯಕ್ಷ ಆದವರು?
ಅನುಭವ ಆಧಾರದ ಮೇಲೆ ಅಧ್ಯಕ್ಷ. ನಾ ದುಡ್ಡು ಕೊಟ್ಟು ಯಾವತ್ತೂ ಹೋಗ್ಲಿ, ನನ್ಗೆ ಬೇಕಂತ ನಾನ್ ಕೇಳಿ ತಗೊಂಡಿಲ್ಲ. ನನ್ನ ನನ್ನ ಅಧ್ಯಕ್ಷ ಮಾಡ್ರಿ ಅಂತ ನಾ ಯಾರಿಗೂ ಕೇಳಿಲ್ಲ.
ಹಾ ಹಾ ಬಯಸದೆ ಬಂದ ಭಾಗ್ಯ ಹೇಳ್ಬೋದಾ?
ಹಾ ಬಗ್ಗೆ ಹಾ ಹಾ ಹೇಳ್ಬೋದು.
ಈ ಒಂದು ಅಧ್ಯಕ್ಷರಾದವರಿಗೆ ಕೃಷಿ ಬಗ್ಗೆ ಮಾಹಿತಿ ಇರಬೇಕು.
ಹ್ಮ್
ಮಹಿಳಾ ರೈತ ಸಂಘದ ಅಧ್ಯಕ್ಷ ಅಂದವರಿಗೆ ಕೃಷಿ ಬಗ್ಗೆ ಮಾಹಿತಿ ಇರ್ಬೋದು.
ಹ್ಮ್
ಈಗ ನಾನ್ ನಿಮಗೆ ಕೃಷಿ ಬಗ್ಗೆ ಏನಾದ್ರು ಮಾಹಿತಿ ಕೇಳಿದ್ರೆ ತಾವು ಹೇಳ್ಬಹುದಾ?
ಹಾ ಹೇಳ್ತೀನಿ, ನನ್ನ ಅನುಭವ ನಾ ಹೇಳ್ತೀನಿ.
ಅಡಕೆ ವಿಚಾರದಲ್ಲಿ ತಮಗೆ ಇರುವ ಮಾಹಿತಿ ಏನು?
ಅಡಿಕೆ ವಿಚಾರ ನಾವು ಆ ಬೀಜದಿಂದನೂ ಅದನ್ನ ಸಂಶೋಧನೆ ಮಾಡ್ತಾರೆ, ಮಾಡಿ ನೋಡಿ ಅಡಿಕೆ ಮರ ಹೆಂಗಿದೆ, ಆ ಕೊನೆ ಹೆಂಗಿದೆ, ಅದು ಅಡಿಕೆ ಸುಲ್ದು ಸಿಪ್ಪೆ ತೆಳು ಇದೆಯಾ ದಪ್ಪ ಇದೆಯಾ ನೋಡಿ ಅದು ಅಂಥದ್ ಬೀಜ ತಗೊಬಂದು ಅದನ್ನ ಬೀಜ ನಾವೇ ಬೀಜ ಮಾಡಿ ಗಿಡ ಮಾಡ್ಕೊಂಡು ನಾವು ಮಾಡ್ಬೇಕು ಅಡಿಕೆ ಗಿಡನ.
ಅಡಕೆ ತೋಟದ ಮಧ್ಯದಲ್ಲಿ ಉಪಬೆಳೆಯಾಗಿ ಏನೇನ್ ಆಯ್ಕೆ ಮಾಡ್ಕೋಬಹುದು?
ಆ ಏಲಕ್ಕಿ ಬೆಳಿಬೋದು. ಕಾಳು ಮೆಣಸು ಒಂದು ಹತ್ತು ವರ್ಷದ ಮೇಲೆ ಹಾಕ್ಬೇಕು. ಕಾಳು ಮೆಣಸನ್ನ ಬೇಗ ಹಾಕ್ಬಾರ್ದು. ಕಾಳು ಮೆಣಸನ್ನ ಒಂದು ಹತ್ತು ವರ್ಷ ಟೈಮ್ ಕೊಟ್ಟು ಹಾಕ್ಬೇಕಾಗತ್ತೆ. ಯಾಕಂದ್ರೆ ಅದು ಮರ ಗ್ರೀನ್ ಇದ್ರೆ ಕಾಳು ಮೆಣಸಿನ ಬಳ್ಳಿ ಅಂಟ್ಕೊಳ್ಳಲ್ಲ, ಬೇರೆ ಅಂಟಲ್ಲ, ಕಪ್ಪು ಬರ್ಬೇಕದು. ಆ ಕಾಳು ಮೆಣಸು ಬೆಳಿಬೋದು, ಕೊಕ್ಕೋ ಬೆಳಿಬೋದು, ಲವಂಗ ಬೆಳಿಬೋದು, ಜಾಯಿಕಾಯಿ ಬೆಳಿಬೋದು. ಆಮೇಲೆ ಒಂದು ಐದಾರು ವರ್ಷದವರೆಗೂ ಶುಂಠಿ ಬೆಳಿಬೋದು, ಕಬ್ಬು ಮಧ್ಯದಲ್ಲಿ ಕಬ್ಬು ಬೆಳಿಬೋದು.
ಹಾ ಹಾ
ಗೆ ಕೋಲ್ ಗೆಣಸು ಬೆಳೆ, ಮರಗೆಣಸು ಅಂತ ಹೇಳ್ತಾರೆ, ಆ ಗೆಣಸನ್ನು ಉದಿ ಮೇಲೆ ಅದನ್ನು ಬೆಳಿಬೋದು.
ಹೌದು.
ದೊಡ್ಡ ಉದಿ ಹಾಕ್ತಿವಲ್ಲ ಅದ್ರ ಮೇಲೆ ಉದಿ ಅದ್ರ ಮೇಲೆ ಅದನ್ನು ಬೆಳಿಬೋದು. ಹಲವಾರು ಬೆಳೆ ಬೆಳಿಬೋದು ರೈತರು.
ಸ್ವಂತ ಅನುಭವದಲ್ಲಿ ಮಾಡಿರೋದು ನೋಡ್ ಹೇಳ್ತಾ ಇರೋದು.
ಹಾ, ಇಲ್ಲ ಇಲ್ಲ, ನಾನ್ ಮಾಡಿ ಹೇಳ್ತಾ ಇರೋದು. ನನ್ ತೋಟದಲ್ಲಿ ನನ್ ತೋಟದಲ್ಲಿ ಎಲ್ಲ ಕಡೆ ಕಾ ಇದು ಮರಗೆಣಸಿನ ಗಿಡಗಳು ಇದಾವೆ, ಆ ಲವಂಗ ಇದಾವೆ, ಜಾಯಿಕಾಯಿ ಇದಾವೆ, ಏಲಕ್ಕಿ ಇದೆ.
ಎಷ್ಟು ಎಕರೆ ಜಮೀನಿದೆ?
ನಾ ಎಲ್ಲ ಗಿಡಗಳು ತೋರಿಸ್ತೀನಿ. ಹ್ಮ್.
ಅಧ್ಯಕ್ಷೆ ಜಯಲಕ್ಷ್ಮಿ ಅವ್ರ ಬಳಿ ಎಷ್ಟು ಎಕರೆ ಜಮೀನಿದೆ ಅಂತ ಕೇಳಿದ್ರೆ ಉತ್ತರ ಏನು?
ನನ್ನ ನನ್ನ ಹೆಸರಲ್ಲಿರೋದು ಮೂರುವರೆ ಎಕರೆ ಅಡಿಕೆ ತೋಟ. ಜಮೀನ್ ನಮ್ಮಪ್ಪ ಜಮೀನ್ ಕೊಟ್ಟಿರೋದು, ನಾನು ಅಡಿಕೆ ತೋಟ ಮಾಡಿರೋದು.
ಮೂರುವರೆ ಎಕರೆ. ಮೂರುವರೆ ಎಕರೆ ಜಮೀನೊಳಗೆ ಸಮಗ್ರ ಕೃಷಿಗೆ ಒತ್ತು ಕೊಟ್ಟಿದ್ದೀರೋ ಅಥವಾ ಯಾವ್ದಾದ್ರು ಒಂದು ಬೆಳೆ ಮಾತ್ರ ಮಾಡ್ಕೊಂಡಿರೋ?
ಇಲ್ಲ ಇಲ್ಲ ಇಲ್ಲ, ಬಾಳೆ ಸಮಗ್ರ ಕೃಷಿನೇ ಮಾಡಿರೋದು ನಾನು. ಹಾಗಾಗಿ ನಂಗೆ ಕೃಷಿ ಕಾಲೇಜಿಂದ ಜಿ ಇದು ಶಿವಮೊಗ್ಗ ಕೆ ವಿ ಕೆ ಅವರು ನಂಗೆ ಕೃಷಿ ಪ್ರಶಸ್ತಿನೂ ಕೊಟ್ಟಿದ್ದಾರೆ, ಅತ್ಯುತ್ತಮ ಮಹಿಳೆ ಅಂತ ಜಿಲ್ಲಾ ಮಟ್ಟ ಪ್ರಶಸ್ತಿನೂ ನಂಗೆ ಕೊಟ್ಟಿದ್ದಾರೆ.
ಈ ಒಂದು ಸಮಗ್ರ ಬೆಳೆಗೆ ನೀವು ಅಧ್ಯಕ್ಷರಾದ್ರ ಮೇಲೆ ಒತ್ತು ಕೊಟ್ಟಿದ್ದು ಅಥವಾ ಮುಂಚಿಂದಾನು ಮಾಡ್ಕೊಂಡು ಬರ್ತಾ ಇದ್ದೀರಿ?
ನೋಡಿ, ಇಲ್ಲ ಇಲ್ಲ ಇಲ್ಲ, ನಾನು ಮೊದ್ಲಿಂದನೂ ಅದನ್ನೇ ಮಾಡ್ಕೊ ಬಂದಿರೋದು. ಅಧ್ಯಕ್ಷರಾಗಿರೋದು ನಾನೀಗೊಂದು ಮೂರು ವರ್ಷದ ಈ ಕಡೆಗೆ.
ಮೂರು ವರ್ಷದಿಂದ.
ಹ್ಮ್.
ರೈತ ಸಂಘದಲ್ಲಿ ನಿಮ್ಮ ಸಾಧನೆ ಏನು?
ರೈತ ಸಂಘದಲ್ಲಿ ನಮ್ಮ ಸಾಧನೆ ಏನು ಅಂತಂದ್ರೆ, ಈಗ ರೈತರಿಗೆ ಏನ್ ಮಾಡ್ತಾರೆ ಅಂದ್ರೆ, ಈಗ ಕರೆಂಟ್ಗಳನ್ನ ನೈಟ್ ಕೊಡ್ತಾರೆ. ನಾವು ರೈತರು ಹಗಲೆಲ್ಲ ಕೆಲಸ ಮಾಡಿರ್ತೀವಿ, ನಮ್ಗೆ ಆ ನೈಟ್ ಕರೆಂಟ್ ಕೊಟ್ರೆ ನಮಗೆ ನಾವು ರಾತ್ರಿ ನಿದ್ದೆ ಬಿಡುವ ಪರಿಸ್ಥಿತಿ.
ಹ್ಮ್
ಹಂಗಾಗಿ ನಮ್ಗೆ ಹಾವು ಹಾಸರೆ ಏನಾರು ಹೆಚ್ಚು ಕಡಿಮೆ ಆದ್ರೆ ನಮ್ಗೆ ಇನ್ಸೂರೆನ್ಸ್ ಇಲ್ಲ. ಸರ್ಕಾರ ಯಾವ್ದು ಇನ್ಸೂರೆನ್ಸ್ ಕೊಡ್ತಾ ಇಲ್ಲ. ರೈತ ಬೆನ್ನೆಲುಬು ಬೆನ್ನೆಲುಬು ಅಂತ ಸರ್ಕಾರ ಹೇಳಿ ಅವ್ರು ಕುರ್ಚಿ ಗಟ್ಟಿ ಮಾಡ್ಕೊತಾರೆ ಬಿಟ್ರೆ, ಆದ್ರೆ ರೈತರಿಗೆ ಯಾವ ಸರ್ಕಾರನು ಏನೂ ಮಾಡಿಲ್ಲ,
ರೈತರಿಗೆ ವಿಶೇಷ ಸವಲತ್ತು ಏನೂ ಇಲ್ಲ.
ಏನೂ ಇಲ್ಲ, ಏನೂ ಇಲ್ಲ. ನಾನು ಅದ್ರ ಬಗ್ಗೆನೂ ಸ್ಟ್ರೈಕ್ ಶಿವಮೊಗ್ಗ ತನಕನೂ ಹೋಗಿದ್ದೆ. ನಮಗೆ ಹಗಲು ಕರೆಂಟ್ ಕೊಡಿ,
ಕರೆಂಟ್ ಏನಾದ್ರು ಕೊಡದ್ರೆ ಬೆಳಗ್ಗೆ ಕೊಡ್ರಿ, ರಾತ್ರಿ ಬೇಡ ನಮಗೆ.
ಬೆಳಿಗ್ಗೆ ಹಗಲು ಕೊಡ್ರಿ, ರಾತ್ರಿ ಬೇಡ. ಯಾಕಂದ್ರೆ ನಾವು ರಾತ್ರಿ ಹೊತ್ತು ನಾವು ಹಗಲೆಲ್ಲ ಕೆಲಸ ಮಾಡ್ತೀವಿ, ರಾತ್ರಿ ನಾವು ಕಣ್ ತುಂಬಾ ಮಲಗ್ಬೇಕು, ಮತ್ ನಾಳೆ ನಾವು ಕೆಲಸ ಮಾಡ್ಬೇಕಲ್ಲ ರೈತರು.
ಹೌದು.
ಹಂಗಿಲ್ಲ, ಇವ್ರು ಏನ್ ಮಾಡ್ತಾರೆ, ನೈಟ್ ಎರಡು ಗಂಟೆ ರಾತ್ರಿ ಒಂದ್ ಗಂಟೆ ರಾತ್ರಿ ನಾವು ಅಷ್ಟೊತ್ತು ಎದ್ದು ಬಂದು ಕರೆಂಟ್ ಹಾಕ್ಬೇಕು. ಅಲ್ಲಿ ನಾವು ಕರೆಂಟ್ ಈಗೆಲ್ಲ ಆಟೋ ಸ್ಟಾರ್ಟರ್ ಬಂದವೆ ಹಾಕ್ತಾರೆ. ಹಾಕಿದಾಗ ಇಲ್ಲೇನೋ ಒಂದ್ ಕಡೆ ವಾಲ್ ಬಿಚ್ಚೋಯ್ತಂದ್ರೆ ನೀರಷ್ಟು ಹೋಯ್ತು. ಹಾ
ನಿಮ್ಮ ರೈತ ಅಧ್ಯಕ್ಷರಾದ ಮೇಲೆ ಮೊಟ್ಟ ಮೊದಲ ಹೋರಾಟದ ಮೂಲ ಹೋರಾಟನೇ ರೈತರಿಗೆ ಬೆಳಗ್ಗೆ ಕರೆಂಟ್ ಕೊಡಿ ಅನ್ನೋದು.
ಹ್ಮ್ ಕೊಡಿ ಕೊಡಿ ಅನ್ನೋದು ಶಿವಮೊಗ್ಗದಲ್ಲಿ.
ಇನ್ ಯಾವ್ಯಾವ ಹೋರಾಟ ಮಾಡಿದ್ದೀರಿ?
ಆಮೇಲೆ ಈಗ ಮೊನ್ನೆಯಿಂದ ಮೈಕ್ರೋ ಫೈನಾನ್ಸ್ ಅಂತ ಒಂದು ಬಂದಿದೆ, ಅದಕ್ಕೆ ಬೆಂಗಳೂರಿಗೆ ಮೊನ್ನೆ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಅಲ್ಲಿ ಸ್ಟ್ರೈಕ್ ಮಾಡಿದ್ವಿ ಹೋಗಿ. ಮೊನ್ನೆ ಬೆಂಗಳೂರು ಹೋಗಿದ್ದೆ ನಾನು.
ಏನಿದು ಮೈಕ್ರೋ ಮೈಕ್ರೋ ಫೈನಾನ್ಸ್ ಬಹಳಷ್ಟು ಕೇಳ್ತಾ ಇದ್ದೀವಿ, ಅಧ್ಯಕ್ಷರಾಗಿ ನಿಮಗೆ ಕೇಳ್ತಾ, ರೈತರಿಗೆ ಏನ್ ತೊಂದರೆ ಆಯ್ತು ಇದರಿಂದ?
ಹ್ಮ್. ರೈತರಿಗೆ ಏನ್ ತೊಂದ್ರೆ ಐತಂದ್ರೆ, ಇವರು ಸಹಕಾರ ಸಂಘದಿಂದ ಸರ್ಕಾರದಿಂದ ಸಾಲ ಕೊಡ್ತಾ ಇದೀವಿ. ಇವ್ರು ಏನ್ ಮಾಡಿದ್ರು, ನಿಮ್ಗೆ ಏನು ಆಧಾರ ಬೇಡ, ನಿಮ್ದೊಂದು ಆಧಾರ್ ಕಾರ್ಡ್ ಒಂದ್ ಕೊಡಿ, ನಾವು ನಿಮ್ಗೆ ಎಷ್ಟ್ ಬೇಕಾದ್ರೂ ಸಾಲ ಕೊಡ್ತೀವಿ ಅಂತ ಕೊಟ್ರು. ಅವ್ರು ಸಾಲ ತಗೊಳಕ್ ತಗೋಬೇಕಾದ್ರೆ ಬಹಳ ಖುಷಿ ಇರುತ್ತೆ, ತಗೊಬಿಡ್ತಾರೆ ರೈತರಿಗೆ ತಗೊಬಿಡ್ತಾರೆ.
ರೈತರಿಗೆ.
ಆಮೇಲೆ ಅದನ್ನ ಮರುಪಾವತಿ ಮಾಡೋದ್ ಹೆಂಗೆ ಅವರು?
ಆಯ್ತಾ? ಅದು ಒಂದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರೈತರು ನಮ್ಮಲ್ಲಿ ಏನಾದ್ರು ಮುಗ್ಧ ಜನರು, ಎಜುಕೇಟೆಡ್ ಇಲ್ಲ, ಅನ್ಎಜುಕೇಟೆಡ್ ಇದ್ದಾರೆ.
ಹೌದೌದು.
ಇವ್ರು ಏನ್ ಮಾಡ್ತಾರೆ, ನಿಮಗೆ ದುಡ್ಡು ಕೊಡೋದು ವಾರ ವಾರ ಕಟ್ಸ್ಕೊಳ್ಳೋದು.
ವಿದ್ಯಾರ್ಹತೆ ಕಮ್ಮಿ ಇದ್ದ ರೈತರೇ ಜಾಸ್ತಿ.
ಹಾ, ಜಾಸ್ತಿ.
ಅನ್ಎಜುಕೇಟೆಡ್ ಅಂತ ಹೇಳೋ ಉದ್ದೇಶ ಏನಂದ್ರೆ ವಿದ್ಯಾರ್ಹತೆ ಕಮ್ಮಿ ಇದ್ದ ರೈತರು ಜಾಸ್ತಿ, ವಿದ್ಯಾರ್ಹತೆ ಇದ್ದವರು ತೀರಾ ಕಮ್ಮಿ ಇದ್ದಾರೆ ಅನ್ನೋ
ಹಾ, ಜಾಸ್ತಿ ಜಾಸ್ತಿ ಕಡಿಮೆ ಇದ್ದಾರೆ. ಇವ್ರೇನೋ ಸಾಲ ಕೊಡ್ತಾರೆ ಅಂದ ತಕ್ಷಣಕ್ಕೆ ಸಾಲ ತಗೊಬರ್ತಾರೆ. ಆಮೇಲೆ ವಾರ ವಾರ ಕಟ್ಬೇಕು.
ಕಷ್ಟನೂ ಇರತ್ ಪಾಪ ಅವರಿಗೆ.
ಹಾ, ಕಷ್ಟನೇ ಇರುತ್ತೆ, ಮನೆ ಕಟ್ಬೇಕು, ಆಮೇಲೆ ಮಕ್ಳು ಎಜುಕೇಶನ್ ಮಾಡಿಸ್ಬೇಕು, ಇಲ್ಲ ಒಂದ್ ಕಾಯಿಲೆ ಕಸಲೆ ಬಂತು ಆಗ ಹಾಸ್ಪಿಟ್ಲಿಗೆ ಕಟ್ಬೇಕಾಗ್ತೈತಿ ಲಕ್ಷಗಟ್ಲೆ ಅಂತ ಸಂದರ್ಭದಿಂದ ಸಾಲ ತಗೊಬರ್ತಾರೆ. ಸಿಕ್ಬಿಡ್ತಲ್ಲ, ಎಲ್ಲೋ ಸಿಕ್ತಲ್ಲ ಸಾಕು ಅಂತ. ಆಮೇಲೆ ಅದನ್ನ ಮರುಪಾವತಿ ಮಾಡಕ್ ಆಗದೇನೆ ಒದ್ದಾಡ್ತಾರೆ. ಇವರು ರಿಕ್ವೆಸ್ಟ್ ಕೊಡಲ್ಲ, ವಾರ ವಾರ ಕಟ್ಸ್ಕೊತಾರೆ. ಅದು ವಾರ ವಾರ ಇವರಿಗೆ ವಾರ ವಾರ ಕಟ್ಸ್ಕೊತಾರೆ, ಅದ್ರ ಬಡ್ಡಿ ಎಷ್ಟಾಗುತ್ತೆ ಅನ್ನೋದು ಇವ್ರಿಗೆ ಲೆಕ್ಕ ಬರಲ್ಲ. ವಾರ ವಾರ ಒಂದ್ ಲೆಕ್ಕ ಮಾಡ್ಕೊಳಕ್ ಆಗೋದಿಲ್ಲ. ತಿಂಗ್ಳಿಗೆ ಒಂದರ ಒಂದ್ ಲೆಕ್ಕ ಮಾಡಿಸ್ಬೋದು. ಯಾರ ಯಾರ ಕೈ ಈ ವಾರ ವಾರ ನಾವ್ ಇಷ್ಟ್ ಕಟ್ತೀವಿ ಇಷ್ಟ್ ಕಟ್ತೀವಿ ಅಂತಂದ್ರೆ ಅದಕ್ಕೆ ಲೆಕ್ಕ ಇಲ್ಲ. ಆಮೇಲೆ ಮತ್ತೊಂದ್ ಏನಾಗುತ್ತೆ ಅಂದ್ರೆ, ಈ ಮೈಕ್ರೋ ಫೈನಾನ್ಸ್ನವರು ಇವರು ಉಳಿತಾಯ ಹಣ ಏನಂತ ಕಟ್ತಾರೆ, ಅದನ್ನ ಬ್ಯಾಂಕಿಗೆ ತಂಡ ಕಟ್ಬೇಕು. ಬ್ಯಾಂಕಿಗೆ ಕಟ್ಸಲ್ಲ ಇವ್ರನ್ನ, ಅವರೇ ಮನೆ ಬಾಗ್ಲಿ ಬಂದು ವಸೂಲಿ ಮಾಡ್ತಾರೆ.
ಹ್ಮ್ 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 ಯಾರಾದ್ರೂ ಅವ್ರದ್ದು ಅಧಿಕಾರಿ ಬಂದು ಮನೆಯಲ್ಲಿ ವಸೂಲಿ ಮಾಡ್ತಾರೆ.
ಮನೇಲಿ ಬಂದು ಬಂದು ಬೆಳಿಗ್ಗೆ ಏಳು ಗಂಟೆ ಬರ್ತಾರ ಅವ್ರು. ಹಿಂದೆ ನಮ್ಮ ಅಪ್ಪನ ಕಾಲದಲ್ಲಿ ನಾನು ನೋಡ್ತಿದ್ದೆ, ಕಂಬಳಿ ವ್ಯಾಪಾರದವ್ರು ಬರ್ತಿದ್ರು. ಮಳೆಗಾಲ ಎಲ್ಲ ರೈತರಿಗೆ ಕಂಬಳಿ ಕೊಡ್ತಿದ್ರು.
ಹಾ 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 ಹೌದು.
ಅವ್ರು ಬೆಳಿಗ್ಗೆ ಏಳು ಗಂಟೆ ಬರ್ತಿದ್ರು, ಬಂದ್ ಇವ್ರ ಮೇಲೆ ತಿಂಡಿ ತಿನ್ಕೊಂಡು ವಸೂಲಿ ಮಾಡ್ಕೊಂಡು ಹೋಗ್ತಿದ್ರು.
ಹ್ಮ್ ಕಂಬಳಿ ಎದ್ದವರು ಇದ್ದಂಗೆ.
ಈ ಮೈಕ್ರೋ ಫೈನಾನ್ಸ್ನವರು ಅದೇ ತರ ಕಂಬಳಿ ವ್ಯಾಪಾರದವ್ರು ಇದ್ದಂಗಿದ್ದಾರೆ ಇವರು. ಇದು ಧರ್ಮಸ್ಥಳ ಅವ್ರಿಗೆ ಏನಂದ್ರೆ ಈ ಸಂಘ ದುಡ್ಡು ವಸೂಲಿ ಆಗ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಅವ್ರು ಏನ್ ಮಾಡಿದಾರೆ ಅಂದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಅಂತ ಈ ಜನರಿಗೆ ಕಿವಿ ತುಂಬಿಟ್ಟಾರೆ. ಇವ್ರು ಏನ ಹ್ಮ್
ಓಹ್, ಈ ಹೆಸರಿಗೆ ಒಂದು ಮೇಲ್ ಹೆಸರು ಇಟ್ಕೊಂಡು ಧರ್ಮಸ್ಥಳದ ಹೆಸರು ಇಟ್ಕೊಂಡು ನಾಟಕ ಮಾಡ್ತಿದ್ದಾರೆ.
ಹಾ ಗ್ರಾಮಾಭಿವೃದ್ಧಿ ಸಂಘ ಅಂತ ಜನರಿಗೆ ಹೇಳಿ ಆ, ಮೋಸ ಮಾಡಿದ್ದಾರೆ. ಈ ಜನರಿಗೆ ಏನಾಯ್ತು, ಧರ್ಮಸ್ಥಳ ಅಂದ್ರೆ ಸ್ವಲ್ಪ ಭಯ, ದೇವರು ಭಯ ಭಕ್ತಿ.
ಭಯ ಭಕ್ತಿ.
ನಮ್ಮ ಹಿಂದೂಗಳಿಗೆ ತುಂಬಾ ಭಯ. ಧರ್ಮಸ್ಥಳ ಅಂದ್ರೆ ಏನೋ ಒಂದ್ ತೊಂದ್ರೆ ಆಗ್ಬಿಡ್ತತೇನ ನಮ್ಗೆ, ಆ, ಧರ್ಮಸ್ಥಳ ಸಂಘ ದುಡ್ಡನ್ನ ತಗೊಂಡ್ರೆ ಅಂತ ಅವರು ಭಯ ಪಡಕ್ ಹೋಗ್ಬಾರ್ದು. ಅದು ಮೈಕ್ರೋ ಫೈನಾನ್ಸ್ ಅಂತ ಗೊತ್ತಾಗಿದ್ದೆ ಮೊನ್ನೆ ಮೊನ್ನೆ. ಹಾ ಹ್ಮ್
ವೀರೇಂದ್ರ ಹೆಗ್ಗಡೆಯವರು ಸಹ ಸ್ಪಷ್ಟನೆ ಕೊಟ್ರು, ಈ ಸಂಘಕ್ಕೂ ನಮ್ಮ ದೇವಸ್ಥಾನಕ್ಕೂ ಯಾವುದೇ ಸಂಬಂಧ ಇಲ್ಲ, ಇದೊಂದು ಬೇರೆ ಲೆಕ್ಕಾಚಾರದಲ್ಲಿ ನಡೀತಿರುವಂತ ಫೈನಾನ್ಸ್ ಅಂತ ಹೇಳಿದ್ದಾರೆ ಅವರು ಸಹ.
ಸಂಬಂಧ ಇಲ್ಲ. ಹ್ಮ್ ಹ್ಮ್ ಅವ್ರು ಹೇಳಿದ್ರುನು ಅವ್ರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಅಂತ ಇಡಬಾರ್ದಿತ್ತು, ಮೈಕ್ರೋ ಫೈನಾನ್ಸ್ ಅಂತ ಇಡ್ಬೋದಿತ್ತಲ್ಲ ಮೊದ್ಲಿಂದನೂ.
ಈಗ ಅದೊಂದು ನನ್ನ ಅನಿಸಿಕೆ ಏನಂತ ಹೇಳಿದ್ರೆ, ಯಾರಾದ್ರೂ ಒಂದು ಹೋಟ್ಲು ಅಂಗಡಿ ಈ ತರ ಇಡ್ಬೇಕಾದ್ರೆ ಭಕ್ತಿ ಮೇಲೆ ಯಾರಾದ್ರೂ ಏನಾದ್ರು ಇಟ್ಟೇ ಇರ್ತಾರೆ.
ಹ್ಮ್ ಹ್ಮ್
ಧರ್ಮಸ್ಥಳದ ಹೆಸರು ಮೇಲೆ ನಡಿಬೋದು ಅಂತ ಇಟ್ಟಿರ್ಬೋದು ಅವರು.
ಹ್ಮ್
ಅದಕ್ಕೆ ಯಾವುದೋ ಒಂದು ದೇವಸ್ಥಾನಕ್ಕೆ ನಾವು ದೂರು ಕೊಡೋದು ತಪ್ಪಾಗತ್ತೆ.
ಹಾ ಆಯ್ತ್, ಅದ್- ಹಂಗಾದ್ರೆ ಅವರು ಈಗ ಇವ್ರು ಒಳ್ಳೇದಾಗ್ಲಿ, ರೈತರಿಗೆ ಒಳ್ಳೇದಾಗ್ಲಿ, ರೈತರು ಮುಂದ್ ಬರ್ಲಿ ಅಂತ ಸಾಲ ಕೊಟ್ಟಿದ್ದಾರೆ ತಾನೆ.
ಇದು ನನ್ನ ಅಭಿಪ್ರಾಯ. ಹ್ಮ್
ಇವ್ರು ಸಾಲನ್ ಕಟ್ಕೊಳ್ಳಿ, ಇವ್ರು ಆ ಹನ್ನೊಂದ್ ಹನ್ನೆರಡು ತಿಂಗಳು ಮರುಪಾವತಿ ಕಟ್ಸ್ಕೊಂಡು ಹದ್ಮೂರ್ ತಿಂಗಳು ಕಟ್ಸ್ಕೊಳ್ಳಿ, ಒಂದ್ ತಿಂಗಳು ಎಕ್ಸ್ಟ್ರಾ ಕಟ್ಸ್ಕೊಳ್ಳಿ. ಯಾಕಂದ್ರೆ ಅವರು ಆ ಕೆಲ್ಸಗಾರನ ಬಿಟ್ಟಿರ್ತಾರೆ, ಅಲ್ಲ ಅದಲ್ಲ, ಒಂದ್ ತಿಂಗಳು ಬಡ್ಡಿ ಎಷ್ಟ ಕಟ್ಸ್ಕೊಳ್ಳಿ ಅವರು, ಅಯ್ಯೋ ಓಕೆ.
ಕಷ್ಟ ಕಾಲ ಬರುತ್ತೆ, ಮಳೆ ಜಾಸ್ತಿ ಆಯ್ತು, ಅತಿ ಹ್ಮ್
ಹಂಗಲ್ಲ, ಇವ್ರು ವಾರ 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 ಕಟ್ರೆ ವಾರ ಎಲ್ಲಿಂದ ಕಟ್ಟಕ್ ಸಾಧ್ಯ ರೈತರು?
ಪ್ರತಿ ವಾರ ರೈತರಿಗೆ ಕಟ್ಟಕ್ಕಾಗಲ್ಲ ಅನ್ನೋದೇ ನಿಮ್ಮ ಅಳಲು.
ಆಗಲ್ಲ. ವರ್ಷ ವರ್ಷಕ್ಕೆ ಒಂದ್ ಬೆಳೆ ಸಿಗೋದು ರೈತರಿಗೆ, ವಾರ ವಾರ ಹೆಂಗ್ ಕಟ್ಟಕ್ ಆಗುತ್ತೆ ಸಾಲ ತಗೊಂಡರು? ಅದ್ರಲ್ಲೂ ಅವ್ರ ಆರ್ಥಿಕ ಪರಿಸ್ಥಿತಿ ನೋಡಲ್ಲ. ಒಂದ್ ಆಧಾರ್ ಕಾರ್ಡ್ ಕೊಟ್ರೆ ಗಂಡಗೂ ಐದ್ ಲಕ್ಷ ಕೊಡೋದೆ, ಹೆಂಡತಿಗೂ ಐದ್ ಲಕ್ಷ ಕೊಡೋದೆ, ಹತ್ ಲಕ್ಷ ತಗೊಂಡ್ರೆ ಅವ್ರ ಸಾಲ ಹೆಂಗ್ ತೀರ್ಸಕ್ ಸಾಧ್ಯ? ಹಂಗಾಗಿ ಅವ್ರ ವಿಷ ಕುಡಿಯೋದು, ಇಲ್ಲ ಊರ್ನೇ ಬಿಟ್ಟು ಹೋಗೋದು.
ಈ ಉದ್ದೇಶಕ್ಕೆ ಫ್ರೀಡಂ ಪಾರ್ಕ್ ಒಳಗೆ ನೀವು ಧರಣಿ ಕೂತ್ರಿ, ಏನ್ ಲಾಭ ಆಯ್ತು?
ಧರಣಿ ಕೂತ್ವಿ. ಹ ಏನ್ ಲಾಭ ಅಂದ್ರೆ ನಾವು ಸರ್ಕಾರಕ್ಕೆ ಮನವಿ ಮಾಡಿದೀವಿ, ಅದ್ರ ಬಗ್ಗೆ ಹೋರಾಟ ಇನ್ನೂ ನಾವು ಅದು ನಮ್ಗೆ ನ್ಯಾಯ ಸಿಗತನಕ ನಾವು ಹೋರಾಟ ಮಾಡ್ತೀವಿ. ನಿನ್ನೆನು ಸಾಗರದಲ್ಲಿ ಎ ಸಿ ಅವ್ರಿಗೆ ಮನವಿ ಮಾಡಿದೀವಿ.
ಒಂದು ಕರೆಂಟಿನ ಬಗ್ಗೆ ನಿಮ್ದು ಹೋರಾಟ ಆಯ್ತು, ಒಂದು ಈ ಫೈನಾನ್ಸ್ ನ ಈ ದಬ್ಬಾಳಿಕೆ ವಿರುದ್ಧ ಹೋರಾಟ ಆಯ್ತು,
ಹ್ಮ್ ದಬ್ಬಾಳಿಕೆ ಮೈಕ್ರೋ ಫೈನಾನ್ಸ್ ಒಂದೇ ಅಲ್ಲ, ಯಾರೇ ಬಡ್ಡಿ ವ್ಯವಹಾರ ಡಬಲ್ ಡಬಲ್ ಬಡ್ಡಿ ಏನು ಮಾಡ್ತಾ ಇದಾರ ಅವ್ರು ಎಲ್ಲರ ವಿರುದ್ಧ ನಮ್ದು ಹೋರಾಟ ಹೋರಾಟನೇ.
ವಿರುದ್ಧ ಹೋರಾಟ ಮಾಡಿದ್ರಿ.
ಆಮೇಲೆ ರೈತರಿಗೆ ಏನೇ ಒಂದ್ ತೊಂದ್ರೆ ಆದ್ರೂನು ಸರ್ಕಾರ ಸ್ಪಂದಿಸ್ಬೇಕು.
ಮತ್ತೇನು ಈಗ ಮತ್ತೊಂದು
ಈಗ ಮಳೆ ನಮ್ದು ಏನಾಗುತ್ತೆ ಅಂದ್ರೆ, ಮಳೆ ಜಾಸ್ತಿ ಆದ್ರೂ ನಮ್ ಬೆಳೆ ಎಫೆಕ್ಟ್ ಆಗುತ್ತೆ, ಮಳೆ ಕಡಿಮೆ ಆದ್ರೂ ನಮ್ ಬೆಳೆ ಎಫೆಕ್ಟ್ ಆಗುತ್ತೆ. ಇನ್ಸೂರೆನ್ಸ್ ಅಂತ ಕಟ್ಸ್ಕೊತಾರೆ ನಮ್ ರೈತರಿಂದ. ಆದ್ರೆ ಅದೆಂತದ ಎಲ್ಲೋ ಒಂದ್ ಕಡೆ ಗ್ರಾಮ ಪಂಚಾಯತಿ ಮೇಲೆ ಅದನ್ನ ಹವಾಮಾನ ಪರೀಕ್ಷೆ ಮಾಡಿ ಅದನ್ನ ಇಟ್ಟಿಯಾರಂತೆ.
ವೈಪರೀತ್ಯ,
ಈಗ ಇಲ್ಲಿ ಹಾಳಾಗಿರೋದನ್ನ ಅಲ್ಲಿ ಅದು ಕಂಡು ಹಿಡಿತದ ಇಲ್ಲ,
ಯಾವುದೋ ಒಂದು ಭಾಗದಲ್ಲಿರುವ ಗ್ರಾಮ ಪಂಚಾಯತಿ ಮೇಲಿರುವ ಟವರ್ ನಮ್ಮ ಗದ್ದೆ ಜಮೀನಿನ ಹವಾಮಾನ ವೈಪರೀತ್ಯ ಹೇಗೆ ಕಂಡುಹಿಡಿಯುತ್ತೆ ಅನ್ನೋದು ನಿಮ್ಮ ಪ್ರಶ್ನೆ.
ಹೇಗ್ ಕಂಡು ಹಿಡಿತೆ? ಪ್ರಶ್ನೆ ಪ್ರಶ್ನೆ ನಂದು. ಆಗ ಅದಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳು ಬಂದ್ ನೋಡ್ಬೇಕು ತಾನೆ ಏನಾಗಿದೆ ಅಂತ ನೋಡ್ಬೇಕು ತಾನೆ, ನೋಡ್ಬೇಕಾಗತ್ತೆ.
ಗದ್ದೆಗೆ ಬಂದು ನೋಡ್ಬೇಕಾಗತ್ತೆ.
ಹೌದಾ? ಅದು ನೋಡಿಲ್ಲ.
ಪರಿಶೀಲನೆ ಇಲ್ಲದೆ ಕೇವಲ ಒಂದು ಯಾವುದೋ ಒಂದು ಸಾಧನದ ಮೇಲೆ ನಂಬಿಕೆ ಮಾಡಿ ನೀವು ಹವಾಮಾನ ವೈಪರೀತ್ಯ ನಂಬದ್ ತಪ್ಪು ಅನ್ನೋದು ನಿಮ್ಮ ಅಭಿಪ್ರಾಯ.
ತಪ್ಪು ತಪ್ಪು ತಪ್ಪದು.
ಹಾ ಹಾ ಈಗ ನೀವು ಈ ತರದ್ದು ನಿಮ್ದು ಹೋರಾಟ ಒಂದ್ ಭಾಗ ಆದ್ರೆ
ಹ್ಮ್ ತಪ್ಪು. ಮತ್ತೆ ಇನ್ನೊಂದು ಇನ್ನೊಂದು ವಿಷಯ ಅಂದ್ರೆ, ಈಗ ಸಬ್ಸಿಡಿಯಲ್ಲಿ ಡ್ರಿಪ್ಗೆ ಇದಕ್ಕೆಲ್ಲ ಸಬ್ಸಿಡಿ ಕೊಡ್ತೀವಿ ರೈತರಿಗೆ ಹಂಗೆ ಹಿಂಗೆ ಅಂತ ದಿನ ಬೆಳಗಾದ್ರೆ ತೋರಿಸ್ತಾರೆ. ಆದ್ರೆ ಒಂದು ಒಂದು ಪೈಪು ಅದು ಎಷ್ಟು ವರ್ಷ ಗ್ಯಾರಂಟಿ? ಒಂದು ಸರಿ ತಗೊಂಡ ಆ ರೈತ ಅಂದ್ರೆ ಹತ್ತು ವರ್ಷ ಅವನಿಗೆ ಕೊಡೋದಿಲ್ಲ. ಅಂದ್ರೆ ಹತ್ತು ವರ್ಷ ಗ್ಯಾರಂಟಿ ಇರುತ್ತಾ ಆ ಪೈಪಿಂದು ಕ್ವಾಲಿಟಿ?
ಹಾ ಹಾ ಓ ಹೋ ಹೋ ಈ ಸಬ್ಸಿಡಿ ಪೈಪಿಗೆ ಕೊಟ್ರೆ ಹತ್ತು ವರ್ಷ ರೈತರಿಗೆ ಕೊಡಲ್ಲ.
ಹಾ, ಕೊಡಲ್ಲ, ಮತ್ತೆ ಕೊಡಲ್ಲ.
ನೀವು ಕೇಳೋ ಪ್ರಶ್ನೆ ಹತ್ತು ವರ್ಷ ಪೈಪ್ ಬರತ್ತಾ?
ಬರುತ್ತಾ? ಅದಕ್ಕೆ ಅದಕ್ಕೆ ಹತ್ತು ವರ್ಷ ಅವ್ರು ವಾರಂಟಿ ಕೊಟ್ರೆ ಪರವಾಗಿಲ್ಲ ನಮ್ ರೈತರಿಗೆ. ಸುಳ್ಳು ಡೂಪ್ಲಿಕೇಟ್ ಪೈಪ್ ನ ಕೊಡೋದು, ಆ ಪೈಪ್ ಕ್ವಾಲಿಟಿ ಇರೋದಿಲ್ಲ.